ಈ ಜಾಗ ಯಾವತ್ತೂ ಮರೆಯೋಕ್ಕಾಗಲ್ಲ ಬಿಡು. ಈ ಜಾಗ ಯಾವತ್ತೂ ಮರೆಯೋಕ್ಕಾಗಲ್ಲ ಲೈಫಲ್ಲಿ. ಹಾಂ, ಇಲ್ಲೊಂದು ಸಾರಿ ಚಿಕನ್ ತರಿಸಿ ತಿಂದಿದ್ದು ನೆನಪಾಯ್ತಾ? ಇಲ್ಲಿ ಗೋಬಿ ತಿಂದಿದ್ದು ಗೇಟ್ ಹತ್ರ. ಲೈಫಲ್ಲಿ ಮರೆಯೋಕ್ಕಾಗದೇ ಇರೋದು. ಮೂರು ವರ್ಷ ಆಯಿತು. ಕಲಿಬೇಕು. ಬಟ್ A P D ಅಂತೂ ತುಂಬ ಹೆಲ್ಪ್ ಮಾಡಿದೆ ನಮಗೆ. ಇಲ್ಲಿಗೆ ಬಂದಾದ್ಮೇಲೆ ಫುಲ್ಲಿ ಇಂಡಿಪೆಂಡೆಂಟ್ ಆಗಿದ್ದು ನಾನು. ಬಟ್ ಇವತ್ತು ಆ, ಅವತ್ತು ಇಂಡಿಪೆಂಡೆಂಟ್ ಆಗೋದಕ್ಕೆ ಜೀವನ ಕಲಿತೆ. ಬಟ್ ಬಟ್ ಇವತ್ತು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ತಾ ಇದ್ದೀನಿ. ಒಬ್ಬರು ಸಪೋರ್ಟು ಇಲ್ಲ ನನಗೆ, ಫ್ಯಾಮಿಲಿ ಸಪೋರ್ಟ್ ಅಂತ. ಬಟ್ ಅದ್ರ ಜೊತೆಗೆ ನನ್ನ ಮಗನ ನೋಡ್ಕೊಂಡು ಬದುಕ್ತಾ ಇದ್ದೀನಿ. ಹೆಂಗೆ ಬರಲಿ ಪ್ರಾಬ್ಲಮ್, ಬಟ್ ಅದನ್ನ ನಿಭಾಯಿಸೋವಂಥ ಒಂದು ಮನಸ್ಥಿತಿ ನಾವು ಬೆಳೆಸ್ಕೋಬೇಕು. ಇಂಡಿಪೆಂಡೆಂಟ್ ಆಗಿ ಲೈಫ್ ಮಾಡೋದನ್ನ ನಾವು ಕಲಿಬೇಕು. ಯಾರಿಗೂ ಭಾರ ಅಂತ ಅನ್ಸ್ಬಾರ್ದು ಯಾವತ್ತೂ. ಇದೇ A P D entry. ನಾವಿದ್ದಂಥ ನಾಲ್ಕೂವರೆ ತಿಂಗಳು ಇದ್ದಂಥ ಒಂದು ಟ್ರೈನಿಂಗ್ ಸೆಂಟರ್ ಇಲ್ಲಿ.
ಆಕ್ಸೆಸಿಬಿಲಿಟಿ ನಮಗೆ ಬೇಕೇ ಬೇಕು, ಹೌದಾ ಇಲ್ಲನಾ? ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ. ನೀವು ಎಲ್ಲಿ ಹೋಗ್ತೀರೋ, public toilet, public park, public bus station, public ಅಲ್ಲಿ ಎಲ್ಲಿ ಇದ್ರೆ ಅಲ್ಲಿ ನೀವು ಮಾತಾಡಿ, ಎಲ್ಲಿದ್ರೆ ಅಲ್ಲಿ ನೀವು ಮಾತಾಡಿ. Five percent reservation in the Karnataka, ಅದು ನಮ್ಮ ದುಡ್ಡು ನಮ್ಗೆ ಕೊಡಲೇಬೇಕು, ಆಕ್ಸೆಸಿಬಿಲಿಟಿ ಮಾಡಲೇಬೇಕು.
ಆಯ್ತು ಕಣಪ್ಪ, ನೋಡಪ್ಪ ಸರಿಯಾಗಿ ನೋಡ್ಕೊಳಲ್ಲ. ಏ, ಇದು ತೆಗಿಯೋ, ಸ್ವಲ್ಪ ಮಾಸ್ಕ್ ತೆಗಿಲೆ.
ರೈಲು ಈಗ ಜಾಲಹಳ್ಳಿಗೆ.
ಟೈಮ್ ಆಯ್ತೈತ್, ಬಾ, ಹಾಲು ಕೊಡ್ತೀನಿ ಬೇಗ. ಪೂರ್ವಿನ್ ಬಿಟ್ಟು ಬಂದೆ, ಎಷ್ಟೊಂದು ಪಾತ್ರೆಗಳು ಬಿದ್ದಿದ್ದಾವೆ. ದೃಷ್ಟಿ ನಿವಾರಣೆ ಪೂಜೆ ಮಾಡಿದೆ. ಅದ್ರ ಜೊತೆಗೆ ಕರುಂಗಾಲಿ ಮಾಲ ತರಿಸಿದೆ, ಅದನ್ನು ಕೂಡ ಪೂಜೆ. ನೀನು ಹೋಗಿರು, ನಾನು ಬರ್ತೀನಿ. ನೀವು ಹೋಗ್ಬೋದು ನೋಡಿ, ಆಗತ್ತಾ? ಅಯ್ಯೋ, ಅದನ್ನ ಒತ್ತಿದ್ರೆ ಆಗ್ತಾ ಇತ್ತು. ಹೊರ್ಟೋಯ್ತು ಬಿಡಿ, ಅನ್ಕೊಡ್ಸ್ಕೋಯ್ತು.
ಮುಖನೇ ಕಾಣ್ತಿಲ್ಲ.
ಆಯ್ತು ಕಣಪ್ಪ, ನೋಡಪ್ಪ ಸರಿಯಾಗಿ ನೋಡ್ಕೊಳಲ್ಲ. ಏ, ಇದು ತೆಗಿಯೋ, ಸ್ವಲ್ಪ ಮಾಸ್ಕ್ ತೆಗಿಲೆ.
ರೈಲು ಈಗ ಜಾಲಹಳ್ಳಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ.
ಹ್ಞೂ, ತೆಗಿಯಪ್ಪ.
ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ.
ಇವತ್ತು ನನ್ನ ಜೊತೇಲಿ ಬಂದಿರೋದು ಹೇಮಂತ್ ಅಂತ. ಅವನು ಸ್ಪೈನ್ ಇಂಜುರಿ ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಪೈನ್ ಇಂಜುರಿ ಆಗಿರುವಂಥದ್ದು ಆ್ಯಕ್ಸಿಡೆಂಟಲಲ್ಲಿ. ಸೊ ಇವತ್ತು ನಾವು ಫಸ್ಟ್ ಟೈಮು ಮೂರು ವರ್ಷ ಆದಮೇಲೆ ಎ ಪಿ ಡಿಗೆ ಜೊತೇಲಿ ಹೋಗ್ತಾಯಿದ್ದೀವಿ. ನನ್ನ ಜೊತೆ ಟ್ರೈನಿಂಗ್ ತಗೊಂಡು ಅಂಥವ್ನು ಇವನು. ಇವನಿಗೆ ಸಿಟಿ ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಹೆದರಿಕೆ. ಈಗಷ್ಟೇ ರೀಸೆಂಟಾಗಿ ಈ ಬೈಕ್ನ ಪರ್ಚೇಸ್ ಮಾಡಿರೋದು ಇವನು. ಈಗ ಒಂದು ಹಳೆ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಒಂದು ಒಂಬತ್ತು ತಿಂಗಳು ವರ್ಷ ಅನಿಸುತ್ತೆ. ನಾನು ಗಾಡಿ ಟ್ರೈ ಮಾಡಿಬಿಟ್ಟು ಒಂದು ಸಾರಿ ಈ ಗಾಡಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಬಂದಿರೋದು ಅವನು. ಸೊ ಆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಇದನ್ನು, ಇವನು ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ. ಸೊ ನಾನು ನಾನು ಟ್ರೈನಿಂಗ್ ಸೆಂಟರಲ್ಲಿ ಯಾವಾಗ ಟ್ರೈನಿಂಗ್ ಮಾಡೋಕ್ಕೆ ಹೋಗಿದ್ನೋ ಆ ಟೈಮಲ್ಲಿ ಇವನು ಪರಿಚಯ ಆಗಿರೋವಂಥದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡಿದ್ದಾನೆ. ಸೊ ಇದು ಎ ಪಿ ಡಿ. ನಾವು ಟ್ರೈನಿಂಗ್ ತಗೊಳ್ಬೇಕಾದ್ರೆ ಹೆಂಗಿತ್ತು ಇವಾಗಲೂ ಹಂಗೆ ಇದೆ. ಹಾರ್ಟಿಕಲ್ಚರ್ ಸೆಂಟರ್ ಅಂತ ಹೇಳ್ತಾರಲ್ಲ ಆ ಥರ. ಇಲ್ಲಿ ಮುಂದೆ ಎಲ್ಲ ಈ ಥರ ಇದನ್ನೆಲ್ಲ ಪಾಟ್ಗಳೆಲ್ಲ ಸೇಲ್ ಮಾಡ್ತಾರೆ. ಇದೇ ಎ ಪಿ ಡಿ ಎಂಟ್ರಿ. ನಾವಿದ್ದಂಥ ನಾಲ್ಕೂವರೆ ತಿಂಗಳು ಇದ್ದಂಥ ಒಂದು ಟ್ರೈನಿಂಗ್ ಸೆಂಟರ್. ಇಲ್ಲೆಲ್ಲ ಮೇಲೆ ಮೇಲೆ ಎತ್ತು ಬಿಡುತ್ತಲ್ಲ. ಎಲ್ಲ ಬಂದವರು ಏನು ಕತೆನೋ ನನಗೂ ಗೊತ್ತಿಲ್ಲ. ಎಲ್ಲರೂ ಬಂದಿದ್ದಾರಾ?
ಒಂದು ಮೀಟಿಂಗ್ ಸ್ಟಾರ್ಟ್ ಆಗಿದೆ.
ಹೌದಾ? ಏ ಬಾರಪ್ಪ, ಲೇಟಾಗಿ ಬಂದಿದ್ದೀವಿ ಬಾ. ಇದೇ ನಾನಿದ್ದಂಥ ರೂಮು, ಇದೇ ರೂಮು, ಫಸ್ಟ್ ಎಂಟ್ರಿನೇ ರೂಮು. ಸೊ ಅಲ್ಲೆಲ್ಲ ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದಿದ್ದು. ಮುಂದೆಗಡೆ ಮಿರರ್ ಇದೆಯಲ್ಲ ಅಲ್ಲಿ.
Hi.
Hi.
Hello, hello. This is a wonderful place where ನೀವು ಎಷ್ಟಾಗುತ್ತೋ ಅಷ್ಟು ಯುಟಿಲೈಸ್ ಮಾಡಿಕೊಂಡು ಏನು ತಗೊಂಡು ಹೋಗ್ಬೇಕು ಮನೆಗೆ ಅದನ್ನ you have to really work hard and do it. And yeah, that's about it. It is lovely here and thank you so much for having me.
Actually ಬ್ಯಾಂಗ್ಳೂರಲ್ಲೇ ಇರೋದು ನಾನು. ಸ್ಪೈನ್ ಇಂಜುರಿ ಆಗಿ ಸೆವೆನ್ ಇಯರ್ಸ್ ಇವಾಗ ರನ್ನಿಂಗು. ತ್ರೀ ಇಯರ್ಸ್ ಬ್ಯಾಕು ನಾನು ಇಲ್ಲಿ ಎ ಪಿ ಡಿಲಿ ಫಸ್ಟ್ ಟೈಮು ಟ್ರೈನಿಂಗ್ ತಗೊಂಡಿರುವಂಥದ್ದು. ಇಲ್ಲಿಗೆ ಬಂದ ಮೇಲೆ ಫುಲ್ಲಿ ಇಂಡಿಪೆಂಡೆಂಟ್ ಆದೆ ನಾನು. ಯಾಕಂದರೆ ಫಸ್ಟೆಲ್ಲ ಬೆಡ್ ಮೇಲೆ ಮಲಗಿರ್ತಾ ಇದ್ದೆ, ಒಂದು ಬ್ರಷ್ ಮಾಡೋಕ್ಕೆ ಕೂಡ ನಾನು ವಾಶ್ರೂಮ್ಗೆ ಹೋಗ್ತಾ ಇರಲಿಲ್ಲ, ಆ ಥರ ಇದ್ದಿದ್ದು ಒಂದು ಸಿಚುವೇಶನು. ಬಟ್ ಇಲ್ಲಿಗೆ ಬಂದು ನಾನು ನಾಲ್ಕೂವರೆ ತಿಂಗಳು ಇಲ್ಲೇ ಒಂದು ನಾನು ಒಬ್ಬಳೇ ಇದ್ದಿದ್ದು. ಆ್ಯಕ್ಚುಲಿ ನಾನು ನೋಡ್ಕೊಳಕ್ಕೆ ಒಬ್ಬರು ಬಂದಿಲ್ಲ. ಸ್ಟಾರ್ಟಿಂಗ್ ಡೇಸಿಂದನೂ ನಾನು ಒಬ್ಬಳೇ ಇದ್ದಿದ್ದು. ನಾಲ್ಕೂವರೆ ತಿಂಗಳು ಕಂಪ್ಲೀಟ್ ಮಾಡ್ಕೊಂಡೋದೆ ಎ ಪಿ ಡಿಯಿಂದ. ಸೊ ಅದಾ ಅದಾದಮೇಲೆ ನಾನು ಲೈಫಲ್ಲಿ ತುಂಬ ಚೇಂಜಸ್ ಆಯಿತು. ಮತ್ತೆ ನಾನು ಬಿದ್ದೆ, ಕೈ ಮುರ್ಕೊಂಡೆ. ಸೊ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು. ಆ ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಇವತ್ತು ಇಂಡಿಪೆಂಡೆಂಟಾಗಿ ಒಬ್ಬಳೇ ಬದುಕ್ತಾ ಇದ್ದೀನಿ ನನ್ನ ಮಗನ ಜೊತೆ. ಸೊ ಲೈಫ್ನ ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಸ್ಪೈನ್ ಇಂಜುರಿ ಆದಮೇಲೆ. ಅದರಲ್ಲಿ ನಾರ್ಮಲ್ ಆಗಿರೋವಂಥವ್ರು ಸ್ಪೈನ್ ಇಂಜುರಿ ಆಗಿಬಿಟ್ರೆ ಸಡನ್ಲಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ಹುಟ್ತಾನೆ ಬಂದಿದ್ರೆ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಬದುಕೋದಕ್ಕೆ ತುಂಬ ಈಸಿ ಅಂತ ಅನಿಸುತ್ತೆ. ಯಾಕಂದರೆ ನಾವು ಹುಟ್ಟಿರೋದೇ ಹೀಗೆ ಅಂತ ನಾವು ಅದನ್ನು ಮೈಂಡಿಗೆ ತಗೊಬಿಡ್ತೀವಿ. ಬಟ್ ಸ್ಪೈನ್ ಇಂಜುರಿ ಆದರೆ ಮಧ್ಯದಲ್ಲಿ ತಗೊಳ್ಳೋದು ತುಂಬ ಕಷ್ಟ ಇದೆ. ಸೊ ಸೊ ಡಿಪ್ ಏನಂದರೆ ಡಿಪ್ರೆಷನ್ ಲೆವೆಲಲ್ಲಿ ಏನೇನು ಮಾಡ್ಕೊತೀವಿ ಅಂದರೆ ಮಧ್ಯದಲ್ಲಿ ತುಂಬ ಪ್ರಾಬ್ಲಮ್ಸ್ ಬಂದು ಹೋಗ್ತಾನೆ ಇರುತ್ತೆ. ಬಟ್ ಅದನ್ನೆಲ್ಲ ಮೀರಿ ಬದುಕೋದೇ ಜೀವನ. ಬಟ್ ಎಲ್ಲನೂ ಮೀರಬೇಕು ಅಂದರೆ ನಾವು ಫಸ್ಟು ಏನು ಗೊತ್ತಾ, ಮನೆಯವ್ರಿಗೆ ಭಾರ ಅನಿಸ್ಬಾರ್ದು. ಸೊ ಮೊದಲು ಅದನ್ನು ನಾವು ಮಾಡ್ಕೊಳ್ತಾ ಕಲಿಬೇಕು. ಬಟ್ APD ಅಂತೂ ತುಂಬ ಹೆಲ್ಪ್ ಮಾಡಿದೆ ನಮಗೆ. ಇಲ್ಲಿಗೆ ಬಂದಾದಮೇಲೆ ಫುಲ್ಲಿ ಇಂಡಿಪೆಂಡೆಂಟ್ ಆಗಿದ್ದು ನಾನು. ಬಟ್ ಇವತ್ತು ಅವತ್ತು ಇಂಡಿಪೆಂಡೆಂಟ್ ಆಗೋದಕ್ಕೆ ಜೀವನ ಕಲಿತೆ. ಬಟ್ ಬಟ್ ಇವತ್ತು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ತಾ ಇದ್ದೀನಿ. ಒಬ್ಬರು ಸಪೋರ್ಟು ಇಲ್ಲ ನನಗೆ, ಫ್ಯಾಮಿಲಿ ಸಪೋರ್ಟ್ ಅಂತ. ಬಟ್ ಅದ್ರ ಜೊತೆಗೆ ನನ್ನ ಮಗನ ನೋಡ್ಕೊಂಡು ಬದುಕ್ತಾ ಇದ್ದೀನಿ. ಹೆಂಗೆ ಬರಲಿ ಪ್ರಾಬ್ಲಮ್, ಬಟ್ ಅದನ್ನು ನಿಭಾಯಿಸೋವಂಥ ಒಂದು ಮನಸ್ಥಿತಿನ ನಾವು ಬೆಳೆಸ್ಕೋಬೇಕು. ಇಂಡಿಪೆಂಡೆಂಟಾಗಿ ಲೈಫ್ ಮಾಡೋದನ್ನ ನಾವು ಕಲಿಬೇಕು. ಯಾರಿಗೂ ಭಾರ ಅಂತ ಅನಿಸ್ಬಾರ್ದು ಯಾವತ್ತೂ. ಸೊ ಇರೋವರೆಗೂ ನಾವು ಗಟ್ಟಿಯಾಗಿ ಜೀವನ ಮಾಡೋದನ್ನ ಕಲಿಬೇಕು.
ಆಗಿ ಬದುಕಬೇಕು. ಸೊ ಅಲ್ಲಿ ನಮ್ಮ ಟೀಮ್ ಅವರು ಇದ್ದಾರೆ. ಸ್ಟೇಟಲ್ಲಿ ಹಿಂದೆ ಒಂದು ಜೀವನ ಜ್ಯೋತಿ ಮುನಿರಾಜ್ ಅಂತ ಗೊತ್ತಿರಬೇಕು, it's a good leader S C I.
ಹಾ.
So ಅವರು ಅವರು ನಮ್ಮ ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತೀವಿ. ಅವರು ಇಲ್ಲಿಂದನೇ ಎ ಪಿ ಡಿಯಿಂದನೇ ಅಲ್ಲೊಂದು ಬ್ರಾಂಚ್ ತರ ಈಗ ಸಿ ಬಿ ಒ ಮಾಡ್ಕೊಂಡಿದ್ರಲ್ಲ, ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ ತರ ಎಲ್ಲ ನಮ್ಮ ಅವ್ರ ಜೊತೆನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೊಸಬರು ಇರ್ಬೋದು, ಹಳೆಯವರು ಇರ್ಬೋದು, ಅನ್ನ ಮಾತಾಡುವಾಗ ತುಂಬಾ ಎಮೋಷನಲ್ ಆಗಿ ಅನ್ನ ಇನ್ನೊಂದು ಬ್ರದರ್ ಈಗ ನಾವು ಯಾವ ಸ್ಥಾನದಲ್ಲಿ ಇದ್ವಿ ಅಂತ ತುಂಬಾ ಇಂಪಾರ್ಟೆಂಟ್. ಸೊ ಬೇರೆ ಅವರು ಈಗ ಇಲ್ಲಿ ಬ್ರದರ್ ಮಾತಾಡುವಾಗಲೂ ಮಾತಾಡ್ತಾ ಇದ್ರು, ನಮ್ಮನ್ನ ನೋಡ್ ನೋಡೋ ದೃಷ್ಟಿ ಸಮಾಜದಲ್ಲಿ ಎಲ್ಲರೂ ಬೆಗ್ಗಿನ ತರ ನೋಡ್ತಾರೆ. ಸೊ ನಾವು ಬೆಗ್ಗರ್ಸ್ ಅಲ್ಲ, ನಾವು ಅಂಥವ್ರ ನೂರು ಜನ ಸಾಕೋ ಶಕ್ತಿ ನಮ್ಗಿದೆ. ಆ ಶಕ್ತಿ ಶಕ್ತಿ ತೋರಿಸೋ ಸಮಯ ಟೈಮ್ ಎಲ್ಲ ಬಂದಿದೆ. ಸೊ ಅವಾಗ ನಾನು ಹಿಂದೆ ಇದ್ದೀನಿ, ನಾನು ಮುಂದೆ ಹೇಗೆ ಬರಬೇಕು, ನಾನು ಎಲ್ಲೋ ಇದ್ದೀನಿ, ನಾನು ಹೇಗೆ ಮಾತಾಡಬೇಕು. ಈಗ ನೀವು ಗಜ್ಬೀಜ್ ಮಾಡ್ಕೊಳ್ತಾ ಇದ್ದೀರಿ, ಮಾತಾಡ್ಬೇಕಾ ಬೇಡ, ಮಾತಾಡ್ಬೇಕಾ ಬೇಡ, ಇದೇ ನಿಮ್ದು ರೈಟ್ ಪ್ಲಾಟ್ಫಾರ್ಮ್. ಈ ಹಾಲಲ್ಲೇ ಮಾತಾಡಿಲ್ಲ ಅಂದ್ರೆ ಆಚೆ ಹೇವಾಗ ಮಾತಾಡ್ತೀರಿ? ಸೊ ಹಾಲಲ್ಲಿ ಸ್ಟಾರ್ಟ್ ಮಾಡಿ ಆಚೆ ನಾವು ಮಾತಾಡ್ಬೇಕು, ಮಾತಾಡ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲಿನೂ ಆಕ್ಸೆಸಿಬಿಲಿಟಿ ಇರಲ್ಲ. ಇವ್ರ ಹತ್ರ ದುಡ್ಡಿದ್ರೆ ಮನೇಲಿ ಮಾಡ್ಕೊಂಡಿದ್ದಾರೆ, ನನ್ನ ಹತ್ರ ದುಡ್ಡಿಲ್ಲ, ಮನೇಲಿ ಮಾಡ್ಕೊಂಡಿಲ್ಲ. ಅಂದ್ರೆ ಪ್ರಪಂಚ ನಾವು ಚೇಂಜ್ ಮಾಡ್ಬೇಕಂದ್ರೆ wheel chair persons correct accessibility ಇರಬೇಕು. ಫಸ್ಟ್ ನಾವು ಮಾಡಿರೋದು ಎಲ್ಲಿ ಅಂದ್ರೆ ಕಬ್ಬನ್ ಪಾರ್ಕ್ ಒಳಗಡೆ, ಗೊತ್ತಾ? ಕಬ್ಬನ್ ಪಾರ್ಕ್ ಒಳಗಡೆ ಲೈಬ್ರರಿ ಇದೆ. ಆ ಲೈಬ್ರರಿ ರೌಂಡ್ ಆಗಿ ಏನ್ ಮಾಡಿದ್ದಾರೆ, ವೀಲ್ ಚೇರ್ ಹೋಗೋದೇ ತರ ಅಲ್ಲೊಂದು ಅಲ್ಲೊಂದು ಸ್ಟ್ಯಾಂಡ್ ಹಾಕ್ಬಿಡ್ತಾರೆ. ಏನಂತಾರೆ ಅದನ್ನು, that stand ತರ, ಅಂದ್ರೆ ಯಾರು ಒಳಗಡೆ ಹೋಗ್ಬಾರದಂತ. ಸೊ ಒಂದು ನಲವತ್ತು ವೀಲ್ ಚೇರ್ನ ಜನನ ಕರ್ಕೊಂಡು ಹೋಗಿ ಒಳಗಡೆ ವಾಶ್ರೂಮ್ ಇದೆ, ಒಳಗಡೆ ಲೈಬ್ರರಿ ಇದೆ, ನಾವು ಯೂಸ್ ಮಾಡ್ಬೇಕಂತ ಲಾಕ್ ಮಾಡಿದ್ರು. ಚಿಕ್ಕಬಳ್ಳಾಪುರದಿಂದ ನಲವತ್ತು ವೀಲ್ ಚೇರ್ನ ತಗೊಂಡ್ ಬಂದು ಪ್ರೊಟೆಸ್ಟ್ ಮಾಡಿರೋದು. First protest wheel chair issue ಗೊತ್ತಾಗ್ಬೇಕಂತ ಕಬ್ಬನ್ ಪಾರ್ಕಲ್ಲಿ. ಸೊ ಯಾಕೆ ಅಂದ್ರೆ ಆಕ್ಸೆಸಿಬಿಲಿಟಿ ನಮಗೆ ಬೇಕೇ ಬೇಕು, ಹೌದಾ ಇಲ್ಲನಾ? ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ. ನೀವು ಎಲ್ಲಿ ಹೋಗ್ತೀರೋ, public toilet, public park, public bus station, public ಅಲ್ಲಿ ಎಲ್ಲಿ ಇದ್ರೆ ಅಲ್ಲಿ ನೀವು ಮಾತಾಡಿ, ಎಲ್ಲಿದ್ರೆ ಅಲ್ಲಿ ನೀವು ಮಾತಾಡಿ. ಫೈವ್ ಪರ್ಸೆಂಟ್ ರಿಸರ್ವೇಶನ್ ಇಂದ ಕರ್ನಾಟಕ, ಅದು ನಮ್ಮ ದುಡ್ಡು, ನಮ್ಗೆ ಕೊಡ್ಲೇಬೇಕು, ಆಕ್ಸೆಸಿಬಿಲಿಟಿ ಮಾಡಲೇಬೇಕು. ರ್ಯಾಂಪ್ ಆಲ್ಟ್ ಬೇಕಲ್ಲ ನಮ್ಗೆ, ಬೇಕೇ ಬೇಕಲ್ಲ. ನಿಮ್ ಗ್ರಾಮ ಪಂಚಾಯತ್ಗೆ ನಾನು ಬಂದು ಕೇಳಕ್ಕಾಗತ್ತಾ? ಆಗತ್ತಾ? ಸಾಧ್ಯನಾ? ನಿಮ್ ಗ್ರಾಮ ಪಂಚಾಯತಲ್ಲಿ ನೀವೇ ಕೇಳಬೇಕು. ಫೈವ್ ಪರ್ಸೆಂಟ್ ಎಲ್ಲೆಲ್ಲಿ ಇರುತ್ತೆ? ಗ್ರಾಮ ಪಂಚಾಯತಿಯಿಂದ ಎಂ ಪಿ ವರೆಗೆ ಇರುತ್ತೆ. How to ask, ಹೇಗೆ ನಾವು ಅದನ್ನ ಕೇಳಬೇಕು, ಹೇಗೆ ತಗೊಂಡು ಹೋಗ್ಬೇಕು? ನಮ್ಮ ಬಡ್ಜೆಟ್ ಯಾರು ಕೊಡಲ್ಲ. ಎ ಪಿ ಡಿ ನಮ್ಗೆ ಬ್ಯಾಕ್ ಬೋನ್ ಅಷ್ಟೇ. ನಮ್ಮ ಲೈಫ್ ಡಿಸೈನ್ ನಾವೇ ಮಾಡ್ಕೋಬೇಕು. ನಮ್ಮ wheel chair, specially wheel chair persons, ಇದು ಪಾರ್ಕಲ್ಲಿ ಆಗಿರೋದು. ಇನ್ನೊಂದು ಇಂಡಿಗೋ ಫ್ಲೈಟ್ ಇನ್, ನಾನು ಡಿ ಬೆಂಗಳೂರಿಂದ ಡೆಲ್ಲಿಗೆ ಹೋಗುವಾಗ ಸ್ಟಾ three two and half hours reach, two forty five reach ಆಗಿಬಿಡ್ತೀವಿ.
ಇವತ್ತು ನಾನು ಎ ಪಿ ಡಿ ಸೆಂಟ್ರಿಗೆ ಯಾಕೆ ಹೋಗಿದ್ದೀನಿ ಅಂತ ಹೇಳಿದ್ರೆ, ಸ್ಪೈನಲ್ ಕಾರ್ಡ್ ಇಂಜುರಿ ಡೇ ನಡೀತಾ ಇದೆ. ಸೊ ಹಂಗಾಗಿ ನಾವೆಲ್ಲ ಹಳಬರು, ಅದಕ್ಕೋಸ್ಕರ ಅಲ್ಲಿ ಹೋಗಿರೋ ಅಂಥದ್ದು. ನನ್ನ ಜೊತೇಲಿ ಇವ್ನು ಕರ್ಕೊಂಡು ಹೋಗಿದ್ದೆ. ಸೊ ಹೇಮಂತ್ ಅಂತ ಅವನ ಹೆಸರು. ಸೊ ಅವನಿಗೆ ಸಿಟಿಯೆಲ್ಲ ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಹೆದರ್ಕೊಳ್ತಾನೆ. ಆಮೇಲೆ ಮೆಟ್ರೋಗಂತೂ ಒಂದು ಎರಡು ಮೂರು ಸಾರಿ ಅಷ್ಟೇ ಓಡಾಡಿರೋದು ಅನಿಸುತ್ತೆ. ಎಲ್ಲಿ ಇಳಿಬೇಕು, ಎಲ್ಲಿ ಹತ್ತಬೇಕು ಅಂತಲೂ ಗೊತ್ತಿಲ್ಲ. ಹಂಗಾಗಿ ನನ್ನ ಜೊತೆಲೇ ಕರ್ಕೊಂಡೋಗಿದ್ದಾಯಿತು. ಒಳ್ಳೆ ಟ್ರೈನಿಂಗ್ ಕೊಟ್ಟಂಗೆ ಆಯ್ತು ಇವತ್ತು ನಾನು ಅವ್ನು ಕರ್ಕೊಂಡೋಗಿ. ಬೇಗ ಬೇಗ ಬರೋದೇ ಇಲ್ಲ ಅಂತಾನೆ, ಸ್ವಲ್ಪ ಸೋಂಬೇರಿತನ. ಸೋಂಬೇರಿ ಅನ್ನೋದಕ್ಕಿಂತ ಅವನು ಇರೋದೇ ವೀಕು. ಫಸ್ಟ್ ಅವನು ನೋಡಿದಾಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು, ಆ ಥರ ಇದ್ದ. ಯಾಕಂದರೆ ನಾವು ಟ್ರೈನಿಂಗ್ ಸೆಂಟರ್ಗೆ ಹೋದಾಗ ಅವನು ಫುಲ್ ವೀಕಾಗಿದ್ದ. ಹೆಂಗೆ ಅಂದರೆ ಅವ್ನು ನೋಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇದ್ದ. ಆ ಒಂದು ಸಿಚುವೇಶನಿಂದ ಇವತ್ತು ಏನೋ ಒಂದು ಈ ಥರ ಇಂಡಿಪೆಂಡೆಂಟ್ ಲೈಫು, ಅಂದರೆ ಇಂಡಿಪೆಂಡೆಂಟ್ ಲೈಫಲ್ಲಿ ಅವ್ರ ಮನೇಲಿ ಇದ್ದಾರೆ ನೋಡ್ಕೊಳ್ಳೋದಕ್ಕೆ. ಬಟ್ ಆದ್ರೂ ಒಬ್ಬನೇ ಎಲ್ಲೂ ಬರಲ್ಲ ಅವನು.
ಸೊ ನಾನು ಹೇಳಿ ಹೇಳಿ ಧೈರ್ಯ ಕೊಡೋದು ಅವನಿಗಷ್ಟೇ. ಒಂದಷ್ಟು ದಿನದಿಂದ ನನಗೆ ತ್ರೀ ಇಯರ್ಸಿಂದನೇ ಗೊತ್ತಿರೋದ್ರಿಂದ ಕಾಂಟ್ಯಾಕ್ಟಲ್ಲೂ ಇದ್ದಾನೆ ಪಾಪ, ತುಂಬ ದಿನ ಮಾತಾಡ್ತಾನೆ. ಬಟ್ ಅಕ್ಕ ಅಕ್ಕ ಅಂತ ಇಷ್ಟು ದಿನದವರೆಗೂ ಕಾಂಟ್ಯಾಕ್ಟಲ್ಲಿರೋ ಒಬ್ಬ ವ್ಯಕ್ತಿ ಅಂದರೆ ಇವನೇ ಅಂತ ಹೇಳ್ಬೋದು. ಅಲ್ಲೂ ಕೂಡ ನಾನು ವೀಡಿಯೋಸ್ ನೋಡೋರು ಸಿಗ್ತಾಯಿದ್ರು. ಸೊ ತುಂಬ ಕಡೆ ಇವಾಗಂತೂ ಎಲ್ಲಂದ್ರೆ ಅಲ್ಲೇ ಸಿಗ್ತಾರೆ, ನಿಜವಾಗ್ಲೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಒಂದು ವೀಡಿಯೋ ಅಲ್ಲಿವರೆಗೂ ರೀಚ್ ಮಾಡಿದೆ ಅಂತ ಖುಷಿ ಆಗುತ್ತೆ ನನಗೆ. ಸೊ ಎಲ್ಲರೂ ಮಾತಾಡಿಸ್ತೀನಿ. ಮತ್ತು ಇವತ್ತಿಗೆ ನನಗೆ ಇಲ್ಲಿ ಬರೋದಕ್ಕೆ ಯಾಕೆ ಬರಬೇಕಂತ ಅನ್ನಿಸ್ತು ಅಂದರೆ, ಅಲ್ಲೇ ನಾಲ್ಕೂವರೆ ತಿಂಗಳು ಇದ್ದಿದ್ದು, ಬಟ್ ಅಲ್ಲಿ ಲೈಫೆಲ್ಲ ನಿಜವಾಗ್ಲೂ ನೆನಪಾಗುತ್ತೆ. ಇಲ್ಲೇ ಥೆರಪಿ ಹಾಲಲ್ಲಿ ಥೆರಪಿ ಮಾಡಿಸ್ಕೊತಾ ಇದ್ದಿದ್ದು, ಅಂದರೆ ನಾವೇ ಮಾಡ್ಕೊತಾ ಇದ್ದಿದ್ದು. ಬಟ್ ಬೆಳಗಿನ ಸಾಯಂಕಾಲದವರೆಗೂ ಎಕ್ಸಸೈಸ್ ಮಾಡಿ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡು ಎಷ್ಟು ಇಂಡಿಪೆಂಡೆಂಟ್ ಲೈಫ್ನ ಕಲಿಸಿತ್ತು ಅಂದರೆ ಈ ಜಾಗ. ಬಟ್ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂಥ ಜಾಗ ಇದು. ಸೊ ಇಲ್ಲಿ ಹೊರಗಡೆ ಬಂದರೆ ಥೆರಪಿ ಹಾಲಿಂದ ಹೊರಗಡೆ ಇಲ್ಲೊಂದು ನೆಲ್ಲಿಕಾಯಿ ಗಿಡ ಇತ್ತು, ಅದ್ರ ಪಕ್ಕದಲ್ಲಿ ಸೀಬೆಕಾಯಿ ಗಿಡ.
ನಾವು ಪೈಪ್ ಹೋಲ್ಸ್ ಮಾಡೋಕ್ಕಾಗಲ್ಲ. ಹೋಲ್ಸ್ ಮಾಡಿ ಹೆಂಗೆ ಹೆಂಗಿದೆ
ಈ ನೆಲ್ಲಿಕಾಯಿ ಎಲ್ಲ ಕಿತ್ತು ಕಿತ್ತು ಕೊಡೋರು ನಮಗೆ, ತಿಂತಾಯಿದ್ದು ಚೆನ್ನಾಗಿರೋದು.
ಟೈಟ್ ಆದರೆ
ಹುಳಿ ನೆಲ್ಲಿಕಾಯಿ ಆದರೆ ಇದು.
ಹೌದು.
ಹಾಂ, ಈ ಸೀಬೆ ಗಿಡ ಇನ್ನೂ ದೊಡ್ಡದಾಗಿತ್ತು, ಎಲ್ಲ ಕಟ್ ಮಾಡಾಕ್ಬಿಟ್ಟು ಚಿಕ್ಕದು ಮಾಡಾಕ್ಬಿಟ್ಟವ್ರೆ. ಅಯ್ಯೋ, ದೊಡ್ಡ ಶಂಕು ಎಷ್ಟು ದಪ್ಪ ಇದೆ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡ ಶಂಕು, ನೋಡೇ ಇರ್ಲಿಲ್ಲ ನಾನು. ಸುಮ್ಮನೆ ನೋಡಿದೆ ಸಿಕ್ಬಿಡ್ತು. ಇಷ್ಟು ದೊಡ್ಡ ಶಂಕುನ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ. ಸರಿಯಾಗಿ ಒಂದು ಅಂಗೈ ಉಂಬ್ಳ ಕೂತ್ಕೊಳ್ಳುತ್ತೆ ಬಸವಣ್ಣ.
ಲಾಕ್ ತೆಗಿಲ್ಲ ಬರ್ತಾ ಎರಡು ಲಾಕ್ ತೆಗಿಬೇಕು ಒಂದೇ ಬ- ಹಿಂದೆ ಹಿಂದೆ ನಿಂತೆ ಒಂದೇ ಬಾರ್ ತೆಗಿಬೇಕು.
ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಕೊಟ್ಟಿದ್ರು. ಸೊ ಒಳ್ಳೆ ಊಟ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ಸೆಷನ್ ಇತ್ತು. ಊಟ ಮಾಡಿಬಿಟ್ಟು ಹೊರಗಡೆ ಬಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಏನಪ್ಪ ಮಾಡೋದು ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತಿದ್ದು. ಈ ಕಂಬಿ ಇದೆಯಲ್ಲ, ಇಲ್ಲೇನೆ ಆ ಕಡೆ ಈ ಕಡೆ ಎರಡು ಕಂಬಿನೂ ಇರ್ತಿತ್ತು. ಇಲ್ಲೇನೆ ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದಿದ್ದು ನಾವು ಕ್ಯಾಲಿಪರ್ ಹಾಕೊಂಡು.
Contact
Nine seven nine seven three one ಹಾಂ eight three zero one five four.
nine seven three one eight three zero ನನ್ನ ಮಗಳು ಬೆಳಗ್ಗೆನೇ
ಹೌದಾ? ಹಾಂ,
ಅಂತ ನಾನು.
ಯಾರು
ಏನು ಬ್ಯಾಟ್ರಿ? ಅದೇ ಡ್ರೈ ಆಗಿದೆ, ಫಿಲ್ ಮಾಡಿ ಅಂತ ಹೇಳಿ ಮಾಡ್ತಾರೆ.
ಈಗ ನಾನು ಹೇಳಿಲ್ವಾ, ಇಲ್ಲಿ ಬಂದು ಡಿಸೈಡ್ ಮಾಡಿದೆ, ನನಗೆ ಇಂಡಿಪೆಂಡೆಂಟ್ ಆಗಿ ಇರೋಕ್ಕೆ ಆಗಲ್ಲ, ನನಗೆ ಸ್ಟಾಫೇ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಮಾಡಿ ತೋರಿಸ್ಕೊಂಡು.
ಇಲ್ಲಿ ಗ್ರೌಂಡ್ ಪಕ್ಕದಲ್ಲೇ ವಾಶ್ರೂಮ್ ಇರುವಂಥದ್ದು, ಎಲ್ಲನೂ ಆ್ಯಕ್ಸೆಸಿಬಿಲಿಟಿ ಇದೆ. So A P D centre ಅಂದ್ರೆ ಆ್ಯಕ್ಸೆಸಿಬಿಲಿಟಿ ಅಂತ. ಯಾಕಂದರೆ ಅಲ್ಲಿ ಹೋಗೋ ಪ್ರತಿಯೊಬ್ಬರು ಬೆನಿಫಿಷರಿನೂ ಕೂಡ ಅಲ್ಲಿ ಓಡಾಡೋದಕ್ಕೆ, ಇಂಡಿಪೆಂಡೆಂಟ್ ಲೈಫ್ ಕಲ್ತ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಸೊ ಇದು ನನಗೆ ಸಿಕ್ಕಿದ್ದು ಫೋರ್ ಇಯರ್ಸ್ ಆದಮೇಲೆ. ಬಟ್ ಏನು ಮಾಡೋದು, ಅಲ್ಲಿ ಎಲ್ಲ ಆ್ಯಕ್ಸೆಸಿಬಿಲಿಟಿ ಇದ್ರೂ ಈ ಚೇರ್ ಮೇಲೆ ನಾನು ಸ್ನಾನ ಮಾಡ್ತಾಯಿದ್ದಿದ್ದು. ಆ ಚೇರ್ ಇನ್ನೂ ಇದೆ ನೋಡಿ ಇಲ್ಲೇ.
ಬೆಂಗಳೂರಲ್ಲಿದೆ. ಅವರು ಲಾಯರ್ ಅಡ್ವೊಕೇಸಿ ಅಸೋಸಿಯೇಷನ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಲಿ ಇವತ್ತು ಎ ಪಿ ಡಿ ಮತ್ತು ಸಿ ಎಲ್ ಪಿ ಆರ್ ಎರಡು ಸೇರಿ.
Welcome. Uh, my name is Nitya. I'm from Center for Law and Policy Research. Uh, we are a group of uh, lawyers and we
Actually ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸೊ ಇಂಡಿಪೆಂಡೆಂಟ್ ಲೈಫ್ನ ಯಾವ ಥರ ಮಾಡಬೇಕು ಅನ್ನೋದು, ಮತ್ತು ಅಲ್ಲಿರೋ ಒಂದಷ್ಟು ಬೆನಿಫಿಷಿಯರಿಗೆ ಯೂಸ್ ಆಗಬೇಕು ಅಂದರೆ ಅದಕ್ಕೆ ನಮ್ಮ ಹಳಬ್ರನ್ನ ಕರೆಸಿದ್ದೇ ಅದೊಂದು ಉದ್ದೇಶ. ಸೊ ಅದಾದಮೇಲೆ ಕಾನೂನಿನ ಮಾಹಿತಿ ಒಂದು ಸ್ವಲ್ಪ ಕೊಟ್ಟರು ನಮಗೆ. ಮತ್ತು ನಮ್ಗೆ ಏನಾರೆಲ್ಲ ಪ್ರಾಬ್ಲಮ್ಸ್ ಆದರೆ ಯಾವ್ಯಾವ ಥರ ನಾವು ಕಾನೂನನ್ನ ಕೇಳ್ಬೋದು, ನ್ಯಾಯ ನೀತಿಲಿ ಕೇಳ್ಬೋದು ಅನ್ನೋದನ್ನ ಒಂದಷ್ಟು ಹೇಳ್ಕೊಟ್ರು ನಮಗೆ. ಯಾವ್ಯಾವ ಕಾನೂನುಗಳಿದ್ದಾವೆ, ನಾವು ಯಾವ ಥರ ಪ್ರಶ್ನೆ ಮಾಡ್ಬೋದು ಅದನ್ನು ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಡೀಟೇಲ್ಸ್ನ ಹೇಳ್ಕೊಟ್ರು.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಡಿಸೆಬಿಲಿಟಿ ಅವರಿಗೆ ಅಂದರೆ ಅಂಗವಿಕಲರಿಗೋಸ್ಕರ ಅಂತಲೇ ಒಂದು ಕಾಯ್ದೆ ಬರುತ್ತೆ, ಸರಿನಾ?
ಸೊ ಅಲ್ಲಿ ಇಂಗ್ಲೀಷಲ್ಲಿ ಹೇಳ್ತಾಯಿದ್ರು, ಅವ್ರನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇನ್ನೊಬ್ರು ಕನ್ನಡದವರು ಮಾಡ್ತಾಯಿದ್ರು. ಸೊ ಒಂದಷ್ಟು ಎಲ್ಲ ಕೇಳಾದ್ಮೇಲೆ ಸಿಕ್ಕಾಪಟ್ಟೆ ನಿದ್ದೆನೂ ಬರ್ತಾಯಿತ್ತು ಅಲ್ಲಿ.
ಅದು ಫಸ್ಟ್ ಕಾಯ್ದೆ ಆಗಿರುತ್ತೆ, ಡಿಸೆಬಿಲಿಟಿ ಅವ್ರಿಗೋಸ್ಕರ ಅಂತ ಮಾತ್ರ ಬಂದಂಥ ಫಸ್ಟ್ ಕಾಯ್ದೆ ಆಗಿರುತ್ತೆ.
ನೈಟ್ ಬೇರೆ ಮಲಗಿದ್ದು ಲೇಟ್ ಆಗಿಬಿಡ್ತು.
ಅಲ್ಲಿವರೆಗೂ ಯಾರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿರಲ್ಲ, ಸರಿನಾ?
ಸೊ ಬೆಳಗ್ಗೆ ಎದ್ದಿದ್ದು ಬೇಗನೂ ಎದ್ದೇಳಬೇಕು, ಹಿಂಗಾಗಿ ಸ್ವಲ್ಪ ನಿದ್ದೆ ಪ್ರಾಬ್ಲಮ್ ಆಗಿತ್ತು, ಅಲ್ಲಿ ನಿದ್ದೆನೂ ಬರ್ತಾಯಿತ್ತು ಜೊತೆಗೆ.
ಡಿಸೆಬಿಲಿಟಿ ಬಗ್ಗೆ ಫಸ್ಟ್ ಕಾಯ್ದೆ ಅವಾಗ ಬರುತ್ತೆ. ಸೊ ಅದು ಏನರ ಬಗ್ಗೆ ಹೇಳುತ್ತೆ?
Thank you so much.
Thank you. Such a pleasure to have all of you here. On that account, we'll have our group photo now.
Yes.
ಯಾರು ನಿಮ್ಮಪ್ಪ? ಹಾಂ,
ಅಲ್ಲಿ ಕೆಂಪ್.
सिग्नेचर भेजो, देखो सब। वो क्या जी पासवर्ड बने ना, पासवर्ड आने के बाद बोलो, मैं उनको स्क्रीनशॉट भेज दूँगा।
ನಾಚಿಕೆ ಬರಬೇಕು.
ಸೈಡಲ್ಲಿ ಒಂದು ಸೈಡಲ್ಲಿ ಬಿಡಮ್ಮ. ಅಲ್ಲ, ಸೈಡಲ್ಲಿ ಬಿಡು ಅಂದಿದ್ದು.
बोलो जी।
ಫೋನ್ ಬೇರೆ ಎತ್ತುತ್ತಾರೆ ನಮ್ಮ ಪೂರ್ವಿ, ಏನಪ್ಪ ಮಾಡೋದು? ಹ್ಞೂ ಕಣ, ಫುಲ್ ಮಳೆ ಬಂದ್ಬಿಟ್ಟೈತೆ. ಈ ಜಾಗ ಯಾವತ್ತೂ ಮರೆಯೋಕ್ಕಾಗಲ್ಲ ಬಿಡು. ಈ ಜಾಗ ಯಾವತ್ತೂ ಮರೆಯೋಕ್ಕಾಗಲ್ಲ ಲೈಫಲ್ಲಿ. ಹಾಂ, ಇಲ್ಲೊಂದು ಸಾರಿ ಚಿಕನ್ ತರಿಸಿ ತಿಂದಿದ್ದು ನೆನಪಾಯ್ತಾ? ಇಲ್ಲಿ ಗೋಬಿ ತಿಂದಿದ್ದು ಗೇಟ್ ಹತ್ರ. ಲೈಫಲ್ಲಿ ಮರೆಯೋಕ್ಕಾಗದೇ ಇರೋದು. ಮೂರು ವರ್ಷ ಆಯಿತು. ಯಾಕೆ ರೋಡ್ ಗೊತ್ತಿಲ್ವಾ? ಒಂದೇ ರೋಡ್ ಕಣ, ಬಾ.